Bull's Eye with Pramod Bopanna.
ನಮಸ್ಕಾರ ದೋಸ್ತ್. ಬ್ರಿಟನ್ನಿನ ಹೌಸ್ ಆಫ್ ಲಾರ್ಡ್ಸ್ನಲ್ಲಿ ನಡೆದ ಇಂಡೋ ಯುರೋಪಿಯನ್ ಸಮ್ಮೇಳನ. ಆ ಒಂದು ಸಮ್ಮೇಳನದಲ್ಲಿ ಸಾಕಷ್ಟು ಜನ ಭಾಗಿ. ಆ ಒಂದು ಸಮ್ಮೇಳನಕ್ಕೆ ಕರ್ನಾಟಕದಿಂದ ಹೋದಂತಹ ಪವರ್ಫುಲ್ ಪರ್ಸನ್, ಎನರ್ಜೆಟಿಕ್ ಮ್ಯಾನ್, ಎಂಥ ಪ್ರಶ್ನೆಗಳಿಗೂ ಖಡಕ್ಕಾಗಿ ಉತ್ತರ ಕೊಡಬಲ್ಲ ವೆರಿ ನಾಲೆಜಬಲ್ ಪರ್ಸನ್ ಅವರೇ
Minister from the government of Karnataka, the Honorable Santosh Lad ji.
ನಮ್ಮ ಕರ್ನಾಟಕದ ಕಾರ್ಮಿಕ ಸಚಿವರಾದಂತಹ Santosh Lad ಅವರು ಸೂಟ್ ಹಾಕೊಂಡು ಭಾಷಣ ಮಾಡೋಕೆ ಶುರು ಮಾಡ್ತಾರೆ.
Hi, good evening everybody.
ಯಾವ ವಿಚಾರದ ಬಗ್ಗೆ? ಹೂಡಿಕೆ ಮಾಡೋ ವಿಚಾರದ ಬಗ್ಗೆ. ಕರ್ನಾಟಕದಲ್ಲಿ ಹೂಡಿಕೆಗೆ ಹೆಚ್ಚಿನ ಅವಕಾಶಗಳಿದ್ದು, ಹೂಡಿಕೆ ಮಾಡೋದಕ್ಕೆ ಮುಂದೆ ಬರೋ ಕಂಪನಿಗಳಿಗೆ ಎಲ್ಲ ನೆರವನ್ನ ನಮ್ಮ ಕರ್ನಾಟಕ ಸರ್ಕಾರದಿಂದ ನೀಡ್ತೇವೆ ಅಂತ ಹೇಳಿದರು. ಕರ್ನಾಟಕದಲ್ಲಿ ಹಾಗೂ ಬೆಂಗಳೂರಲ್ಲಿ ಹೂಡಿಕೆ ಮಾಡೋದಕ್ಕೆ ಆ್ಯಂಡ್ ಉದ್ಯಮ ವಿಸ್ತರಣೆ ಮಾಡೋದಕ್ಕೆ ಸಾಕಷ್ಟು ಹೆಚ್ಚಿನ ಅವಕಾಶಗಳಿದೆ. ಎಲ್ಲ ರೀತಿಲಿ ನಮ್ಮ ರಾಜ್ಯ ಸರ್ಕಾರ ಹೂಡಿಕೆದಾರರಿಗೆ ನೆರವನ್ನ ಒದಗಿಸುತ್ತೆ. ಕೃಷಿ, ಉದ್ದಿಮೆ ಹೀಗೆ ಹಲವು ರಂಗದಲ್ಲಿ ಹೂಡಿಕೆ ಮಾಡಬಹುದು. ಬೆಂಗಳೂರು ಮಾಹಿತಿ ತಂತ್ರಜ್ಞಾನದಲ್ಲಿ ದೇಶದಲ್ಲೇ ಮುಂಚೂಣಿಯಲ್ಲಿದೆ. ಕರ್ನಾಟಕದ GDP ದೇಶದಲ್ಲೇ ಮೊದಲ ಸ್ಥಾನದಲ್ಲಿದೆ ಅಂತ ಅವರು ಹೇಳಿದ್ರು.
Karnataka stands in IT number one. In whole of India in GDP, Karnataka stands number one. You come from milk production to silk production to solar production. We are one of the number one in the country, the second in the country, and we have got the Asia's biggest solar plant, and we are doing around about 8,000 megawatts of power today.
ನಮ್ಮ ಕರ್ನಾಟಕ ಕೇವಲ IT ಮಾತ್ರ ಅಲ್ಲದೆ ಜೈವಿಕ ತಂತ್ರಜ್ಞಾನ ಅಂದ್ರೆ BTಯಲ್ಲೂ ಕೂಡ ದೊಡ್ಡ ಹೆಸರನ್ನ ಪಡೆದಿದೆ. ಪಶುಸಂಗೋಪನೆ, ರೇಷ್ಮೆಯಂತಹ ಚಟುವಟಿಕೆಗಳ ವಿಸ್ತರಣೆಗೆ ಅತ್ಯುತ್ತಮ ಅವಕಾಶಗಳಿದೆ. ಏಷ್ಯಾದಲ್ಲೇ ಅತೀ ದೊಡ್ಡ ಸೋಲಾರ್ ಪಾರ್ಕ್ ಕರ್ನಾಟಕದಲ್ಲಿದೆ. ಬಹುರಾಷ್ಟ್ರೀಯ ಕಂಪನಿಗಳು, IT ಕಂಪನಿಗಳು ಕರ್ನಾಟಕದಲ್ಲಿ ಶ್ರೇಷ್ಠ ಪ್ರಗತಿಯನ್ನ ಸಾಧಿಸಿದೆ ಅಂತ ವಿವರಿಸಿದ್ರು. ಬ್ರಿಟನ್ ಅಂಡ್ ಭಾರತದ ನಂಟು ತುಂಬಾ ಹಳೆಯದು. ಹೂಡಿಕೆಗೆ ಎರಡೂ ಸರ್ಕಾರಗಳು ಕೈ ಜೋಡಿಸಿದ್ರೆ ಬಹಳಷ್ಟು ಪ್ರಯೋಜನ ಆಗತ್ತೆ. ಈ ನಿಟ್ಟಲ್ಲಿ ಹೂಡಿಕೆದಾರರು ಕರ್ನಾಟಕದಲ್ಲಿ ಹೂಡಿಕೆಗೆ ಆದ್ಯತೆ ನೀಡಬೇಕು ಅಂತ ಮನವಿಯನ್ನ ಮಾಡಿದ್ರು.
Apart from IT, we have got BT, biotechnology also is tremendously doing well in Karnataka, and especially even if you come to steel. India produces around about 140 million steel, where Karnataka contributes around about 22%.
So in Karnataka as such has got a great potential. We have got around 750 multinational IT companies, more than 5,500 IT companies. We have got around 57 medical colleges, 257 engineering colleges. So why I'm giving these figures is basically you've got a skill set there. What is advantage coming into Karnataka is got a skill set. So you, any walk of the life you come, Karnataka has got a great opportunity. You, any opportunity that you feel that we could be a part of the journey to grow business, will be more than happy to participate.
Karnataka ಸರ್ಕಾರದ ಗ್ಯಾರಂಟಿ ಯೋಜನೆ ಕಾರ್ಯಕ್ರಮಗಳ ಬಗ್ಗೆ ಗಮನ ಸೆಳೆದ ಸಚಿವ ಲಾಡ್. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಜಾರಿ ಮಾಡಿದಂತಹ ಪಂಚ ಗ್ಯಾರಂಟಿಗಳ ಬಗ್ಗೆ ವಿವರಿಸಿದ ಸಚಿವ ಲಾಡ್ ಅವರು, ಈ ಕಾರ್ಯಕ್ರಮಗಳನ್ನು ನಮ್ಮ ದೇಶದ ಇತರ ರಾಜ್ಯಗಳಲ್ಲದೆ ವಿಶ್ವದ ಹಲವು ದೇಶಗಳಿಗೆ ಸಹ ಮಾದರಿಯಾಗಿ ಪರಿಗಣಿಸಿವೆ. ಇದೊಂದು ಅಭೂತಪೂರ್ವವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳಿಗೆ ಪ್ರತಿ ವರ್ಷ $12 ಬಿಲಿಯನ್ ಅನ್ನ ಖರ್ಚು ಮಾಡಲಾಗ್ತಿದೆ. ಬಡ ಜನರಿಗೆ ಸಾಮಾಜಿಕ ಸೇವಾ ಯೋಜನೆಗಳನ್ನ ನೀಡಲಾಗ್ತಿದೆ. ಇದರಿಂದ ನಮ್ಮ ಕರ್ನಾಟಕ ರಾಜ್ಯದ GDP ಸಹ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗಿದೆ. ಇಂಥ ಯೋಜನೆಯನ್ನ ಜಾರಿ ಮಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಅಂತ ಹೇಳಿದರು.
And I take this opportunity to thank my CM. Basically, we have done a 5 programs, which is very important. I should state on this table. We spend around about $12 billion per annum. We are giving as a social security to the commoner today. So because of that, our GDP has increased. This is a phenomenal program where the whole world has to look into, because today we are having a 70 million population in Karnataka, out of which around about 40 million families have been given these 5 programs, out of which today the state of Karnataka is contributing number 1 in GDP. So from this platform, I feel that you should all look into this program so that future, because there's so many democratic countries which are there, we can look into these programs. Thank you so much. Thank you, Vanaro.